Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ನಮ್ಮೊಳಗಿನ ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ನಮ್ಮೊಳಗಿನ ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳುವುದು ಅಂದ್ರೆ ಏನು? ಮುಖ್ಯವಾಗಿ ಪ್ರತಿ ಮನುಷ್ಯನಲ್ಲೂ ಆತ್ಮವಿಶ್ವಾಸ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹುಟ್ಟಿದ ಮಗು ಕೂಡ ಸಾಕಷ್ಟು ವಿಶ್ವಾಸದ ಜೊತೆಗೆ ಬೆಳೀತಾ ಹೋಗುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತಲಿನ ವಾತಾವರಣ ಅಥವಾ ಪದೇ ಪದೇ ನಮ್ಮನ್ನ ಇತರರ ಜೊತೆಗೆ ಹೋಲಿಸಿಕೊಳ್ಳುವುದು, ಇಂತಹ ಘಟನೆಗಳು ನಮ್ಮೊಳಗಿನ ಆತ್ಮವಿಶ್ವಾಸವನ್ನ ಹಂತ ಹಂತವಾಗಿ ಕಡಿತಗೊಳಿಸ್ತಾ ಬರುತ್ತವೆ. ಮುಂದುವರೆದು ಒಂದೊಮ್ಮೆ ವ್ಯಕ್ತಿ ತಾನು ಈ ಕೆಲಸವನ್ನ ಮಾಡಬಲ್ಲೆನಾ ಎನ್ನುವಷ್ಟರ ಮಟ್ಟಿಗೆ ತನ್ನ ಆತ್ಮವಿಶ್ವಾಸದಿಂದ ವಂಚಿತನಾಗ್ತಾ ಹೋಗ್ತಾನೆ. ಹಾಗಾದರೆ ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳುವ ಬಗೆ ಹೇಗೆ? ವ್ಯಕ್ತಿಯೊಬ್ಬನ ಬದುಕಿನಲ್ಲಿ ಆತನ ಆತ್ಮವಿಶ್ವಾಸವನ್ನ ಇನ್ಯಾರೂ ಹೆಚ್ಚಿಸಲಾರರು. ಖಂಡಿತವಾಗಿಯೂ ಅದು ಪ್ರತಿ ವ್ಯಕ್ತಿಯ ವೈಯಕ್ತಿಕ ಜವಾಬ್ದಾರಿ. ನಾನು ಆತ್ಮವಿಶ್ವಾಸದಿಂದ ವರ್ತಿಸಬಲ್ಲೆ ಮತ್ತು ಯಾವುದೋ ವಿಷಯವನ್ನ ಸಾಧಿಸಬಲ್ಲೆ ಎನ್ನುವ ಛಲ ವ್ಯಕ್ತಿಗತವಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರಬೇಕು. ಇನ್ಯಾರೋ ನಮ್ಮನ್ನ ಹೇಳಿದ ಮಾತ್ರಕ್ಕೆ ಅಥವಾ ಪ್ರಶ್ನಿಸಿದ ಮಾತ್ರಕ್ಕೆ ನಮ್ಮೊಳಗಿನ ಶಕ್ತಿ ಕುಂದೋದಿಲ್ಲ. ಕೆಲವೊಂದು ಘಟನೆಗಳಲ್ಲಿ ಆತ್ಮವಿಶ್ವಾಸದ ಕೊರತೆಯಿಂದಾಗಿ ಬಂದಿರುವ ಅವಕಾಶವನ್ನ ಕೂಡ ಕೆಲವೊಂದಷ್ಟು ಮಂದಿ ವಂಚಿತರಾಗಿ ಹೋಗ್ತಾರೆ. ಎಷ್ಟೋ ಘಟನೆಗಳಲ್ಲಿ ನಮ್ಮನ್ನ ಅರಸಿ ಬಂದ ಉದ್ಯೋಗವನ್ನ ನಾವು ಒಪ್ಪಿಕೊಳ್ಳೋದಿಲ್ಲ. ಕಾರಣ ಅದನ್ನ ನಾನು ನಿಭಾಯಿಸಬಲ್ಲೇನೆ ಎನ್ನುವ ಮನೋಭಾವ ನಮ್ಮಲ್ಲಿರುತ್ತೆ. ಹಾಗಾದ್ರೆ ಈ ಎಲ್ಲ ಮನೋಭಾವದಿಂದ ಹೊರಗೆ ಬರೋದು ಹೇಗೆ? ಮುಖ್ಯವಾಗಿ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಎರಡನೆಯದ್ದು ನಿರಂತರವಾದಂಥ ಅಧ್ಯಯನ. ಹೌದು, ಜ್ಞಾನದ ಮಟ್ಟವನ್ನ ಹೆಚ್ಚಿಸದ ಹೊರತು ಆತ್ಮವಿಶ್ವಾಸ ಬೆಳೆಯುವುದಿಲ್ಲ. ಯಾಕಂದ್ರೆ ನನ್ನೊಳಗೆ ಏನೋ ಇದೆ, ನನ್ನಿಂದ ಏನನ್ನೂ ಸಾಧಿಸಬಹುದು ಅನ್ನುವ ಆತ್ಮವಿಶ್ವಾಸ ಬರಬೇಕಾದ್ರೆ ನನ್ನ ಜ್ಞಾನದ ಮಟ್ಟ ಚೆನ್ನಾಗಿದೆ ಅನ್ನುವ ಅರಿವು ನನಗೆ ಉಂಟಾಗಬೇಕು. ಇಲ್ಲದೆ ಹೋದ್ರೆ ನಾನೇನನ್ನೂ ತಿಳಿದಿಲ್ಲ, ನನಗೆ ಯಾವುದೇ ವಿಷಯದ ಬಗ್ಗೆ ಅರಿವಿಲ್ಲ ಅನ್ನುವ ಕಾರಣಕ್ಕಾಗಿ ನಮ್ಮ ಆತ್ಮವಿಶ್ವಾಸ ಕಡಿತಗೊಳ್ಳುತ್ತಾ ಹೋಗುತ್ತೆ. ಪುಸ್ತಕಗಳನ್ನ ಓದುವಂಥದ್ದು, ಪ್ರಚಲಿತ ವಿದ್ಯಮಾನದ ಬಗ್ಗೆ ತಿಳುವಳಿಕೆಯನ್ನ ಹೊಂದಿರುವಂಥದ್ದು, ಅದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಮೇಲೆ ನಮಗೆ ವಿಶ್ವಾಸ, ಆತ್ಮವಿಶ್ವಾಸ ಅನ್ನುವಂಥದ್ದು ಇದ್ದಾಗ ಯಾವುದೇ ವಿಷಯದಲ್ಲಾದ್ರೂ ಸರಿ ನಾವು ಉತ್ತಮವಾದ ನಿಲುವನ್ನ ತೆಗೆದುಕೊಳ್ಳೋದು ಸಾಧ್ಯ ಆಗುತ್ತೆ.
ಹಾಗಾದ್ರೆ ಆತ್ಮವಿಶ್ವಾಸದ ಜೊತೆಗೆ ಅತಿಯಾದ ನಂಬಿಕೆ ಒಳ್ಳೆಯದ ಎನ್ನುವ ಪ್ರಶ್ನೆ ಇಲ್ಲ. ಆತ್ಮವಿಶ್ವಾಸ ಒಬ್ಬ ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಇರಬೇಕೇ ಹೊರತು ಸಂಪೂರ್ಣ ವಿಷಯವನ್ನ ಆತ್ಮವಿಶ್ವಾಸ ಒಂದರಿಂದಲೇ ಗೆಲ್ಲೋದು ಸಾಧ್ಯ ಆಗೋದಿಲ್ಲ. ಸಮರ್ಪಕವಾದ ತಯಾರಿ ಕೂಡ ಅತ್ಯವಶ್ಯಕ. ವಿದ್ಯಾರ್ಥಿಯೊಬ್ಬ ತಾನು ಪರೀಕ್ಷೆಯನ್ನ ಎದುರಿಸುವ ಮೊದಲು ಸರಿಯಾದ ಸಿದ್ಧತೆಯನ್ನ ಮಾಡಿರಬೇಕು. ಆ ಸಿದ್ಧತೆಯನ್ನ ವ್ಯಕ್ತಿಗತವಾಗಿ ಆತ ದಾಖಲೀಕರಣ ಮಾಡುವ ಹೊತ್ತಿನಲ್ಲಿ ಆತ್ಮವಿಶ್ವಾಸ ಆತನಿಗೆ ಸಹಕಾರಿಯಾಗತ್ತೆ. 3 ಗಂಟೆಯಲ್ಲಿ ನಾನು ತಿಳಿದಿರುವ ವಿಷಯಗಳನ್ನ ಬರೆಯಬಲ್ಲೆ ಅನ್ನುವಂತಹ ಜ್ಞಾನ ಆತ್ಮವಿಶ್ವಾಸ. ಆದ್ರೆ ಏನನ್ನ ಬರಿಬೇಕು ಅನ್ನುವಂಥದ್ದು ಜ್ಞಾನದಿಂದ ಬರುವಂತಹ ವಿಷಯ. ಹಾಗಾಗಿ ಆತ್ಮವಿಶ್ವಾಸ ಹೆಚ್ಚಾಗಲು ಜ್ಞಾನಾರ್ಜನೆಯ ಅವಶ್ಯಕತೆ ಬಹಳ ಇರುತ್ತೆ. ಇವಿಷ್ಟು ವಿಷಯಗಳ ಜೊತೆಗೆ ಈ ದಿನದ ವಿಷಯವನ್ನ ನಾನಿಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಗತಿಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.